2019ರಿಂದ ಡಿಎಂಕೆ ತನ್ನ ಚುನಾವಣಾ ವಿಜಯಗಳ ಸರಣಿಯನ್ನು ಉಳಿಸಿಕೊಂಡಿದ್ದು, ತಮಿಳುನಾಡು ಲೋಕಸಭೆ ಚುನಾವಣೆಯಲ್ಲಿ ಬಹುತೇಕ ಸ್ವೀಪ್ ಮಾಡಲು ಸಿದ್ಧವಾಗಿದೆ. 39 ಸ್ಥಾನಗಳಲ್ಲಿ 38 ಸ್ಥಾನಗಳಲ್ಲಿ ಆಡಳಿತಾರೂಢ ಮೈತ್ರಿಕೂಟ ಮುನ್ನಡೆ ಸಾಧಿಸಿದ್ದು, ಮುಖ್ಯಮಂತ್ರಿ ಡಿಎಂಕೆ ಅಧ್ಯಕ್ಷ ಎಂಕೆ ಸ್ಟಾಲಿನ್ ಅವರ ನಾಯಕತ್ವ ಮತ್ತು ಮೈತ್ರಿಗಳನ್ನು ಅವರ ಚತುರ ನಿರ್ವಹಣೆ ರಾಜ್ಯದ ಅತಿದೊಡ್ಡ ಒಕ್ಕೂಟವನ್ನು ಗಟ್ಟಿಗೊಳಿಸುವುದು ಮತ್ತು 2019ರಿಂದ ಅದನ್ನು ಯಥಾಸ್ಥಿತಿಯಲ್ಲಿ ಇರಿಸಿರುವುದು ಯಶಸ್ವಿಗೆ ಕಾರಣವಾಗುತ್ತಿದೆ. ಡಿಎಂಕೆ ನೇತೃತ್ವದ ಮೈತ್ರಿಕೂಟವು ಕಾಂಗ್ರೆಸ್, ಎರಡು ಪಕ್ಷಗಳು, ದಲಿತ ರಾಜಕೀಯ ಪಕ್ಷಗಳು ಮತ್ತು ಅಲ್ಪಸಂಖ್ಯಾತರ ಪಕ್ಷಗಳನ್ನು ಒಳಗೊಂಡಿದೆ. ಎನ್ಡಿಎ ಮಿತ್ರ ಪಕ್ಷವಾದ ಪಿಎಂಕೆಯ ಸೌಮ್ಯ ಅನ್ಬುಮಣಿ ಮಾತ್ರ ಮುನ್ನಡೆ ಸಾಧಿಸಿದ್ದು, ಬಿಜೆಪಿಯ ಉನ್ನತ ಮಟ್ಟದ ರಾಜ್ಯ ಮುಖ್ಯಸ್ಥ ಕೆ ಅಣ್ಣಾಮಲೈ ಸಹ ಸೋಲಿನತ್ತ ನೋಡುತ್ತಿದ್ದಾರೆ. ಕೇವಲ ಅರ್ಧದಷ್ಟು ಮತಗಳನ್ನು ಎಣಿಕೆ ಮಾಡಲಾಗಿದ್ದು, ಪರಿಸ್ಥಿತಿ ನೀರಸವಾಗಿದೆ. ಬಿಜೆಪಿಯ ಪ್ರಯತ್ನಕ್ಕಿಂತ ಹೆಚ್ಚಾಗಿ ಒಬಿಸಿ ವನ್ನಿಯಾರ್ ಸಮುದಾಯದ ಮೇಲೆ ಪಿಎಂಕೆ ಕೇಂದ್ರೀಕೃತ ಅಭಿಯಾನಕ್ಕೆ ಅನ್ಬುಮಣಿಯ ಅಂಚಿಗೆ ಮನ್ನಣೆ ನೀಡಲಾಗುತ್ತಿದೆ. ವಿರುಧುನಗರದಲ್ಲಿ ಕಾಂಗ್ರೆಸ್ನ ಮಾಣಿಕ್ಕಂ ಟ್ಯಾಗೂರ್ ಮಧ್ಯಾಹ್ನದ ವೇಳೆಗೆ ಸ್ವಲ್ಪ ಮುನ್ನಡೆ ಸಾಧಿಸುವ ಮೂಲಕ ಡಿಎಂಕೆ ಅಭ್ಯರ್ಥಿಯ ಮುನ್ನಡೆ 9,000 ಮತಗಳಿಂದ 390ಕ್ಕೆ ಇಳಿದಿದೆ. ಎಐಎಡಿಎಂಕೆ ಭದ್ರಕೋಟೆಯಾದ ನಾಮಕ್ಕಲ್ನಲ್ಲಿ ಡಿಎಂಕೆ 1,500 ಮತಗಳ ಮುನ್ನಡೆ ಸಾಧಿಸುವುದರೊಂದಿಗೆ ಕಠಿಣ ಹೋರಾಟವನ್ನು ಮುಂದುವರಿಸಿದೆ. ಎಐಎಡಿಎಂಕೆ ಹಲವು ಸ್ಥಾನಗಳಲ್ಲಿ ಪ್ರಬಲ ಪೈಪೋಟಿ ನೀಡುತ್ತಿದೆ, ಆದರೆ ಮಹತ್ವದ ಸವಾಲುಗಳನ್ನು ಎದುರಿಸುತ್ತಿದೆ. ಎಐಎಡಿಎಂಕೆ ತನ್ನ ಮತಬ್ಯಾಂಕ್ ಯಥಾಸ್ಥಿತಿಯಲ್ಲಿದ್ದರೂ ಚೆನ್ನೈ, ದಕ್ಷಿಣ ಚೆನ್ನೈ ಸೆಂಟ್ರಲ್, ವೆಲ್ಲೂರು, ಧರ್ಮಪುರಿ, ನೀಲಗಿರಿ, ಕೊಯಮತ್ತೂರು, ತೇಣಿ, ರಾಮನಾಥಪುರಂನಂತಹ ಕ್ಷೇತ್ರಗಳಲ್ಲಿ ಸುಮಾರು ಅರ್ಧದಷ್ಟು ಮತಗಳನ್ನು ಎಣಿಕೆ ಮಾಡುವುದರೊಂದಿಗೆ ಎಐಎಡಿಎಂಕೆಯನ್ನು ಬಿಜೆಪಿ ಮೂರನೇ ಸ್ಥಾನಕ್ಕೆ ತಳ್ಳಿದೆ. ತಿರುನಲ್ವೇಲಿ ಮತ್ತು ತೆಂಕಶಿಯ ನಿರ್ಣಾಯಕ ಕ್ಷೇತ್ರಗಳಲ್ಲಿ ಎಐಎಡಿಎಂಕೆ ತಮಿಳು ರಾಷ್ಟ್ರೀಯವಾದಿ ಸೀಮಾನ್ ನೇತೃತ್ವದ ನಾಮ್ ತಮಿಳರ್ ಕಚ್ಚಿ ಪಕ್ಷಕ್ಕಿಂತ ಹಿಂದುಳಿದಿದೆ.